ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗ ಮತ್ತು ಜನರಲ್ ಬೇರೆ ಭಾಗಕ್ಕೆಲ್ಲ ಸೇರಿ ಮೊನ್ನೆನೂ ಕೂಡ ಸುಮಾರು 13,000 ಟೀಚರ್ಸಿಗೆ ನನಗೆ FDಯಿಂದನೂ ಕ್ಲಿಯರೆನ್ಸ್ ಬಂದಿದೆ.
ನಮ್ಮ ತಂದೆಯವರು ಟೀಚರು, ನನಗೆ ಸಿಗದೇ ಇರುವಂಥ ಅವಕಾಶ ಇವತ್ತಿನವರೆಗೆ 50,000 ಮಕ್ಕಳಿಗೆ ಸಿಕ್ಕಿದೆಯಲ್ಲ, ನಾನು ಕೂಡ ಅದರಲ್ಲೊಬ್ಬ ಅಂತ ಹೇಳಿ ಅತ್ಯಂತ ಖುಷಿಯನ್ನ ಪಟ್ಟಿದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಟೀಚರ್ಸ್ ಕೊರತೆ ಇವತ್ತಿಂದಲ್ಲ, ಅದು ನಾವು ಬಂದ ಮೇಲೆ, ನಮ್ಮ ಸರ್ಕಾರ ಬಂದ ಮೇಲೆ, ಹಿಂದಿನ ಸರ್ಕಾರಕ್ಕೆ ನಮ್ಮ ಸರ್ಕಾರಕ್ಕೆ ಏನು 11 ತಿಂಗಳಲ್ಲಿ ನಾವು ಬಂದಾಗ, ಯಾಕೆಂದರೆ ಅದು ಅವರೆಲ್ಲ ಸ್ಟ್ರೈಕ್ ಮಾಡ್ತಾಯಿದ್ರು, ನಿಮಗೆಲ್ಲ ಗೊತ್ತಿದೆ. ಸುಮಾರು 13,000 ಟೀಚರ್ಸ್ನ ರಿಕ್ರೂಟ್ ಮಾಡಿ ಈಗಾಗಲೇ ಟೀಚರ್ಸು ಪಾಠ ಹೇಳ್ಕೊಡ್ತಾ ಇದ್ದಾರೆ, ಈಗಾಗಲೇ ಅಲ್ಲಿ ಸೇರಿಕೊಂಡಾರೆ. ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗ ಮತ್ತು ಜನರಲ್ ಬೇರೆ ಭಾಗಕ್ಕೆಲ್ಲ ಸೇರಿ ಮೊನ್ನೆನೂ ಕೂಡ ಸುಮಾರು 13,000 ಟೀಚರ್ಸಿಗೆ ನನಗೆ FDಯಿಂದನೂ ಕ್ಲಿಯರೆನ್ಸ್ ಬಂದಿದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ಏನು ಒಳ ಮೀಸಲಾತಿ ಇದು ಬಂದ ತಕ್ಷಣ ಮಾರನೇ ದಿವಸನೇ ಕಾಲ್ಫಾರ್ಮ್ ಮಾಡ್ತೀವಿ. ಅದರಿಂದ ಏನು ಶಾರ್ಟೇಜ್ ಇಲ್ಲ. ಅಲ್ಲಿವರೆಗೂ ಅನಿವಾರ್ಯವಾಗಿ ಪ್ರಾಕ್ಟೀಸ್ ಏನು ಅಂದರೆ ಗೆಸ್ಟ್ ಟೀಚರ್ಸ್ನ ಇಟ್ಕೊಂಡು ಇಲಾಖೆಯನ್ನು ನಡೆಸ್ತಕ್ಕಂಥ ಮುಂಚಿಂದನೂ ಇದೆ. ಇದು ನಾನು ಬಂದ ಮೇಲಲ್ಲ ಶಾರ್ಟೇಜ್, ನಾವು ಬಂದಮೇಲೆ 13,000 ತೊಗೊಂಡಿದ್ದೀವಿ, ಪ್ಲಸ್ 800 I think ಲೆಕ್ಚರರ್ಸ್ನ, ಪ್ಲಸ್ ಕಲ್ಯಾಣ ಕರ್ನಾಟಕ ಭಾಗಕ್ಕೆ 80% ಏನು ಖಾಲಿ ಇತ್ತು ಟೀಚರ್ಸ್ದು ಅದನ್ನೆಲ್ಲ ತೊಗೋಬೇಕು ಅಂದಿದ್ದಾರೆ. ಖಾಲಿ ಇರ್ತಕ್ಕಂಥ ಹುದ್ದೆ ಪ್ಲಸ್ ಇಲ್ಲೂ ಕೂಡ, ಯಾಕಂದರೆ ಶಿಕ್ಷಕರು ಬೇಕು ನನಗೆ, ಶಿಕ್ಷಕರು ಬೇಕಾಗಿರೋದ್ರಿಂದ ಆದಷ್ಟು ಬೇಗ ಆಗೋದಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಒಳ ಮೀಸಲಾತಿ ಪಟ್ಟಿ ಬಂದ ತಕ್ಷಣ ಮೀಸಲಾತಿ ಕೊಡಬೇಕಲ್ಲ, ನಾನು ಮೀಸಲಾತಿ ಇಲ್ಲದೆ ನಾನು ಹೆಂಗೆ ಮಾಡೋಕ್ಕಾಗತ್ತೆ?
ಅಲ್ಲ, ಪರ್ಮನೆಂಟ್ ಯಾಕೆ?
ಅದು ನಂದಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಹುದ್ದೆನೂ ಕೂಡ ಅದಾಗಿರೋದ್ರಿಂದ ನಾನು ಅದೇ ಇದ್ರೊಳಗೆ ಕಾಯ್ಬೇಕು. ನನಗೆ ಗೊತ್ತಿರೋ ಪ್ರಕಾರ ಆದಷ್ಟು ಬೇಗ ಮಾಡ್ತಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ ಆದಷ್ಟು ಬೇಗ ಮಾಡಿ ಅಂತ. ಆಮೇಲೆ ನಾನು ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರನ್ನ ಭೇಟಿ ಮಾಡಿ, ನನಗೆ ಯಾಕೆಂದರೆ ಶಿಕ್ಷಕರ ಕೊರತೆ ಇರೋದ್ರಿಂದ ದಯವಿಟ್ಟು ಕೊಡಿ, ನನ್ನ ಹತ್ರ ದುಡ್ಡೆಲ್ಲ ಏನಿದೆ, ತೊಂದರೆ ಏನಿಲ್ಲ ನನಗೆ, ನಾನು ರಿಕ್ರೂಟ್ಮೆಂಟಿಗೆ ಏನು ತೊಂದರೆ ಇಲ್ಲ.
ಒಳ ಮೀಸಲಾತಿ ಯಾವಾಗ ಜಾರಿ ಆಗುತ್ತೆ ಸರ್? ಎಲ್ಲಿವರೆಗೆ ಕಾಯ್ಬೇಕು ಸರ್?
ನಾನು ಆ್ಯಕ್ಚುಲಿ ಆಗ ನೋಡಿ, ಅಲ್ಲ ಅದು ನನ್ನ ಕೈಲಿಲ್ಲ, ಜಡ್ಜ್ ಅವ್ರ ಕೈಲಿ ಕೊಟ್ಟಿರ್ತಾರೆ.
ಈಗ ಆಲ್ರೆಡಿ ಎರಡು
ಜಡ್ಜ್ ಅವರಿಗೆ ನೀವು ಹಿಂಗೆ ಮಾಡಿರಿ ಅಂತ ಹೇಳೋಕ್ಕಾಗಲ್ಲ. ಬಟ್ ಅವ್ರಿಗೆ ನಾನೇ ಮನವಿ ಮಾಡಿದ್ದೀನಿ, ಟೀಚರ್ಸ್ ಕೊರತೆ ನನಗೆ ಸ್ವಲ್ಪ ಒತ್ತಡ ಜಾಸ್ತಿ ಆಗ್ತಾಯಿದೆ, ಬಟ್ ಟೀಚರ್ಸ್ ಕೊರತೆ ಏನಿಲ್ಲ. ಈಗ ಸದ್ಯಕ್ಕೆ ಅತಿಥಿ ಶಿಕ್ಷಕರಲ್ಲಿ ಕೈಯಲ್ಲಿ ನಾವು ಮಾಡಿಸ್ತಾ ಇದ್ದೀವಿ, ರಿಸಲ್ಟ್ಸು ಇಂಪ್ರೂವ್ ಆಗಿದೆ. ಹೆಂಗೆ ಅಂತಲೂ ಹೇಳ್ತೀನಿ, ಬೇಕಾದ್ರೆ ನಿಮಗೆ ಕೊಡ್ತೀನಿ ಅದನ್ನ ನೀವು ಇಲ್ಲಿ ಬಂದಾಗ. ಮುಂಚೆ ಎಲ್ಲ ಕಾಪಿ ಹೊಡಿತಾ ಇದ್ರು, ನಿಮಗೆ ಗೊತ್ತಿದೆ. ಯಾಕೆಂದರೆ ನಾನು ನೇರವಾಗಿ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇಡೀ ದೇಶದಲ್ಲಿ ಇಷ್ಟು ವರ್ಷ ವೆಬ್ಕಾಸ್ಟಿಂಗ್ ಅಂತ ಶುರು ಮಾಡಿದವರೇ ನಾವು. ಇದಾದಮೇಲೆ ಇಡೀ ದೇಶದಲ್ಲಿ ಬೇರೆ ಬೇರೆ ಕಡೆಯೂ ಶುರು ಮಾಡಿದ್ರೆ ನಿಮಗೂ ಗೊತ್ತಿದೆ. ಕಾಪಿ ಹೊಡೆಯೋದು ಮುಂಚೆ ಅದು ಯಾವ ರೀತಿ ಅದನ್ನ ಹಚ್ಕೊಂಡ್ರೆ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಆದರೆ ಕಾಪಿ ಹೊಡಿತಕ್ಕಂಥದ್ದು ಈಗ ಸದ್ಯಕ್ಕೆ ವೆಬ್ಕಾಸ್ಟಿಂಗಲ್ಲಿ ಸಂಪೂರ್ಣ ನಿಂತಿದೆ. ಹೋದ ಸತಿ 20% ನಾನು ಗ್ರೇಸ್ ಕೊಟ್ಟಿದ್ದೆ, ಯಾಕೆಂದರೆ ಅನಿವಾರ್ಯವಾಗಿ ಸ್ಟ್ರಿಕ್ಟ್ ಮಾಡಿದ ತಕ್ಷಣ ಕಷ್ಟ ಆಯಿತು. ಪಾಸಿಂಗ್ ಮಾರ್ಕು ಕೂಡ 175ರಿಂದ 125ಕ್ಕೆ. ಆದರೆ ಮೊನ್ನೆ ನಡೀತಕ್ಕಂಥ ಏನು ರಿಸಲ್ಟ್ಸ್ ಬಂತು, ಈಗಾಗಲೇ ಮಕ್ಕಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. 20% ಏನು ಕೊಟ್ಟಿಲ್ಲ ಈ ಸತಿ, ಎಲ್ಲ ಕಡೆಯೂ ಕೂಡ ಇಂಪ್ರೂವ್ಮೆಂಟು ಆಗಿದೆ. ಈಗಾಗಲೇ SSLC I think 73% ಆಗಿದೆ. ಥರ್ಡ್ ಎಕ್ಸಾಮಲ್ಲಿ ಮಾಡಿದರೆ 75% ಮೇಲೆ ನಾವು ಕ್ರಾಸ್ ಮಾಡ್ತೀವಿ ಅಂತಕ್ಕಂಥದ್ದು ವಿಶ್ವಾಸ ಇದೆ. ಬಟ್ ಅದು ಇನ್ನೂ ಹೆಚ್ಚಾಗಬೇಕು, ಅದು ಕ್ರಮೇಣ ಆಗ್ತದೆ. ಚಿತ್ರಕಲಾ ಅವರು ಬಂದಿದ್ದರು, ತುಂಬ ಕಮ್ಮಿ ಇದ್ದಾರೆ.
ಹಿಂದಿ ಶಿಕ್ಷಕರು.
ಅವ್ರನ್ನ ಡ್ರಾಪ್ ಮಾಡಬೇಕು ಅಂತ ಕನ್ಸಿಡರ್ ಮಾಡ್ತೀವಿ. ಮತ್ತು ಅದೇ ರೀತಿ ಫಿಸಿಕಲ್ ಟೀಚರು ಡ್ರಾಪ್ ಮಾಡಬೇಕು, ಎಷ್ಟರ ಮಟ್ಟಿಗೆ ಕನ್ಸಿಡರ್ ಮಾಡಬೇಕು, ಎಷ್ಟು ಡಿಸ್ಟರ್ಬ್ ಆಗಿದ್ದಾವೆ, ಎಷ್ಟದ್ದು ತೊಂದರೆ ಆಗುತ್ತೆ, ಇದನ್ನೆಲ್ಲ ನೋಡಬೇಕಾಗುತ್ತೆ. ಇಲಾಖೆ ನಾನು ರನ್ ಮಾಡಬೇಕಲ್ಲ, ಬೇರೆ ಕಡೆನೂ ಸಮಾಧಾನ ಮಾಡಬೇಕು.
ಹೌದು,
ಆಯಿತು, ನೀವೆಲ್ಲರೂ ಹಂಗಾರೆ ಮಕ್ಕಳ ಸಂಖ್ಯೆ ಯಾಕೆ ಕಮ್ಮಿ ಆಯಿತು ಅಂತ ಉತ್ತರನೇ ಕೊಡಲ್ಲ.
ಹೆಚ್ಚೇ ಆಗಿದೆ.
ಒಂದು ನಿಮಿಷ ಅಮ್ಮ, ಹಾಗಾದ್ರೆ ನೀವೇ ಕಾರಣ ಅಂತ ನಾನು ಹೇಳ್ಬಿಟ್ರೆ ನಿಮ್ಮ ಮೈ ಮೇಲೆ ಅಲ್ಲ, ನೀವೇ ತಾನೇ ಪಾಠ ಹೇಳ್ಕೊಡೋರು, ನಾನೇ ನೀವಾ?
ಹಾಂ ಸರ್, ಸರಿ ಸರ್. ಹೌದು ಸರ್, ಹೌದು ಸರ್. ನಾವೇ ಸರ್.
ಮತ್ತೆ ನಾನು ಹೇಳ್ಬೋದು ಮಕ್ಕಳ ಸಂಖ್ಯೆ ಕಮ್ಮಿ ಆಗಿದೆ, ನಿಮ್ಮನ್ನೆಲ್ಲ ಹಿಂಗೆ ಮಾಡ್ಬೇಕು ಅಂದ್ಬಿಡ್ಬೋದು 2 ನಿಮಿಷದೊಳಗೆ.
ಹಾಂ. ಹ್ಞೂ.
ಸೊ ಅದಕ್ಕೆ ನಾನು ಹಂಗೆ ಮಾಡೋದಕ್ಕೆ ಹೋಗೋದಿಲ್ಲ, ಚರ್ಚೆ ಮಾಡಿ. ಅವರು ಕೂಡ ಏನು ಹೇಳಿದ್ದೀನಿ ನಾನು ಎಲ್ಲ ಇಲ್ಲ
ಕಿಶೋರ್ ಹೇಳೋದಷ್ಟೇ, ಹೆಡ್ ಮಾಸ್ಟರ್ ಇಲ್ಲ, ಅದ್ರ ಬದಲಾಗಿ ಒಬ್ಬ ಅಸಿಸ್ಟೆಂಟ್ ಟೀಚರ್ ಉಳಿಸಿದ್ರೆ ಮುಗಿದೋಯ್ತು.
ಅಂದ್ರೆ ವೆರಿ ಫ್ಯೂ ಕೇಸಸ್ ಆಗ್ತಾವೆ.
ಭಾಳ ಏನಿಲ್ಲ.
ಅದನ್ನ ಇಲ್ಲ, ಅದನ್ನ ನೀವು ಕೂಡ ಇದ್ರೆ ಸ್ವಲ್ಪ ಚರ್ಚೆಗೆ ಇದಾಗ್ತದೆ.
ಮಾತಾಡೋದು.
ಈಗ ರಫ್ ಪಟ್ಟಿ ಬಿಟ್ಟಿರ್ತಾರೆ, ಈಗ ನೆಕ್ಸ್ಟ್ ಅದು ಫೈನಲ್ ಹೋಗೋಕ್ಕಿಂತ ಮುಂಚೆ ಅದು ಮಾಡಬೇಕಾಗುತ್ತೆ. ಕೆಲವರು I have told PRS ಅವರಿಗೆ to hear everybody association state ಅವ್ರನ್ನ ಒಂದೊಂದು ನೀವು ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಅಂದ್ಬಿಟ್ರೆ.
ನಾನು ಯಾಕೆ ಈ ಕಾರ್ಯಕ್ರಮವನ್ನು ಜಾರಿಗೆ ತಗೊಂಬಂದೆ ಅಂದ್ರೆ, ನೂರಾರು ವರ್ಷಗಳಲ್ಲಿ ಇದಾಗಿರ್ಲಿಲ್ಲ. 100ನೇ ವರ್ಷದಲ್ಲಿ ಈ ಸಂಘಕ್ಕೆ ನಾನು ಅಧ್ಯಕ್ಷನಾಗಿ ಆಯ್ಕೆ ಆಗ್ತೇನೆ ಚುನಾವಣೆ ಮೂಲಕ. ಅವಾಗ 100 ವರ್ಷಗಳಲ್ಲಿ ನಮ್ಮ ನೌಕರರ ಮಕ್ಕಳು SLC result ತೆಗೆದು ನೋಡಿದ್ರೆ ಟಾಪರ್ಸ್ ಯಾರಿದ್ದಾರೆ ಅಂದ್ರೆ ಟೀಚರ್ ಮಕ್ಕಳು ಬರ್ತಾರೆ, ಪೊಲೀಸವ್ರ ಮಕ್ಕಳು ಬರ್ತಾರೆ, ಯಾರೋ ಅಧಿಕಾರಿನ ಮಕ್ಕಳು ಬರ್ತಾರೆ. ಆದ್ರೆ ಅವ್ರನ್ನ ಯಾರೂ ಕೂಡ ಗುರುತಿಸುವಂತ ಕೆಲಸ ಮಾಡಿರೋದಿಲ್ಲ. ನನ್ನ ಮನಸ್ಸಿಗೆ ಫಸ್ಟ್ ಬಂದಿದ್ದು, ನಮ್ಮ ನೌಕರರು SLC PUCನಲ್ಲಿ ಟಾಪರ್ ಆಗ್ತಾರೆ, ಅವ್ರನ್ನ ಗುರುತಿಸುವಂತ ಕೆಲಸ ಆಗ್ತಿಲ್ಲ ಅಂತೇಳಿ ನಾನು ತೀರ್ಮಾನ ತೆಗೆದುಕೊಂಡು ಪ್ರತಿ ವರ್ಷ 10,000 ಮಕ್ಕಳಿಗೆ ಈ ಪ್ರತಿಭಾ ಪುರಸ್ಕಾರ ಯಾಕೆ ಕೊಡಬಾರ್ದು ಅಂತ ಯೋಚನೆ ಮಾಡಿದಾಗ ಪ್ರತಿ ವರ್ಷ 3 ಕೋಟಿ ವೆಚ್ಚದಲ್ಲಿ ಕಳೆದ 6 ವರ್ಷಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ಅದು ನಮಗೆ ಕೊಟ್ಟಂತ ಒಂದು ದೊಡ್ಡ ಗೌರವ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲ ವಿದ್ಯಾರ್ಥಿಗಳಿದ್ದಾಗ ಈ ರೀತಿ ಗೌರವಗಳು ನಮಗೆ ಸಿಗಲಿಲ್ಲ. ನಮ್ಮ ತಂದೆಯವರು ಟೀಚರು, ಅವಾಗಲೂ ಸಂಘ ಇತ್ತು, ಅವಾಗಲೂ ಅಧ್ಯಕ್ಷರಿದ್ರು, ಅವಾಗಲೂ ಮೆಂಬರ್ಶಿಪ್ ಇತ್ತು, ಯಾರೂ ಕೂಡ ಈ ಥರ ಮಾಡಲಿಲ್ಲ. ನನಗೆ ಸಿಗದೇ ಇರುವಂಥ ಅವಕಾಶ ಇವತ್ತಿನವರೆಗೆ 50,000 ಮಕ್ಕಳಿಗೆ ಸಿಕ್ಕಿದೆಯಲ್ಲ, ನಾನು ಕೂಡ ಅದರಲ್ಲೊಬ್ಬ ಅಂತ ಹೇಳಿ ಅತ್ಯಂತ ಖುಷಿಯನ್ನ ಪಟ್ಟಿದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಹೀಗೆ ಸಂಘಟನೆ ರಚನಾತ್ಮಕವಾಗಿ ಕ್ರಿಯಾಶೀಲವಾಗಿ ಒಂದು ವಿಶೇಷವಾಗಿರುವಂಥ ಈ ರೀತಿಯ ಕಾರ್ಯಕ್ರಮಗಳನ್ನ ಕೊಡೋದ್ರ ಮೂಲಕ ನಿಮಗೆ ಗೌರವವನ್ನು ಹೆಚ್ಚಿಸುವಂಥ ಕೆಲಸ, ನಿಮ್ಮ ತಂದೆ ತಾಯಿಗಳ ಗೌರವ ಹೆಚ್ಚಿಸುವಂಥ ಕೆಲಸವನ್ನ ಇವತ್ತು ಕೂಡ ನಾವು ಮಾಡಿರೋದು ಅತ್ಯಂತ ಸಂತೋಷವನ್ನ ತಂದಿದೆ. ಹೀಗೆ ಸಂಘಟನೆ ರಚನಾತ್ಮಕವಾಗಿ ಕ್ರಿಯಾಶೀಲವಾಗಿ ಒಂದು ವಿಶೇಷವಾಗಿರುವಂಥ ಈ ರೀತಿಯ ಕಾರ್ಯಕ್ರಮಗಳನ್ನ ಕೊಡೋದ್ರ ಮೂಲಕ ನಿಮಗೆ ಗೌರವವನ್ನು ಹೆಚ್ಚಿಸುವಂಥ ಕೆಲಸ, ನಿಮ್ಮ ತಂದೆ ತಾಯಿಗಳ ಗೌರವ ಹೆಚ್ಚಿಸುವಂಥ ಕೆಲಸವನ್ನ ಇವತ್ತು ಕೂಡ ನಾವು ಮಾಡಿರೋದು ಅತ್ಯಂತ ಸಂತೋಷವನ್ನ ತಂದಿದೆ.